aira ರಾತ್ರಿ ಸಿಹಿ ಪಕ್ಕ ಮಲಗ್ದವಳು ಮಾರ್ನಿಂಗ್ ನೈನ್ಗೆ ಎಚ್ಚರ ಆದ್ಲು. ಆ ವಿಶಾಲವಾದ ಕೋಣೆಲಿ ಸೂರ್ಯಕಿರಣಗಳು ರೇಷ್ಮೆ ದಾರದಂತೆ ಥಿನ್ ಲೈನಲ್ಲಿ ವಿಂಡೋಯಿಂದ ಒಳಗಡೆ ಬಂದಿದ್ವು. ಆ ನೆಲ ಎಲ್ಲ ಗೋಲ್ಡ್ ಕಲರಲ್ಲಿ ಮಿರಮಿರ ಮಿಂಚ್ತಿದ್ವು. ಹೊರಗಡೆ ಹಕ್ಕಿಗಳ ಚಿಲಿಪಿಲಿ ಜೊತೆ ಗಾರ್ಡನಲ್ಲಿ ನೀರ್ ಚಿಮ್ಮೋ ಶಬ್ದ ಕೇಳಿ ಆಯ್ರಾಗೆ ಯಾವ್ದೋ ಹೊಸ ಪ್ರಪಂಚಕ್ ಬಂದಿರೋ ಹಾಗ್ ಫೀಲ್ ಆಯ್ತು. ಅವಳ್ ಬ್ಲೂ ಐಸ್ ದೊಡ್ಡದಾಗಿ ಬಿಟ್ಟು ಎದ್ಕೂತ್ಲು. ಅವಳ್ ಪಕ್ಕದಲ್ಲಿ ಮಲ್ಗಿದ್ದ ಸಿಹಿ ಅಲ್ಲಿರ್ಲಿಲ್ಲ. ಅವಳಾಗ್ಲೇ ಎದ್ದು ಬ್ರೇಕ್ಫಾಸ್ಟ್ ಮುಗ್ಸಿ ಕೆಳಗಡೆ ಆಟ ಆಡೋಕ್ ಹೋಗಿದ್ಲು. ಪಾಪ ಸಿಹಿ ಅಷ್ಟೊಂದ್ ಜನ ಇರೋ ಫ್ಯಾಮಿಲಿನ ನೋಡೇ ಇರ್ಲಿಲ್ಲ. ಅವಳು ಮತ್ತೆ ಅವಳಮ್ಮನ್ನ ಬಿಟ್ಟು ಅವಳ ಕುಟುಂಬದಲ್ಲಿ ಇನ್ಯಾರೂ ಇರ್ಲಿಲ್ಲ. ಈ ಹೊಸ ಫ್ಯಾಮಿಲಿ ಸಿಕ್ಕಿದ್ದು ಸಿಹಿಗೆ ಕೊಂಬ್ ಬಂದ್ಹಾಗಾಗಿತ್ತು. aira ಮೊದಲ್ನೇ ಬಾರಿಗೆ ಅವಳ ತಾಯಿ ಕೋಣೆನ ನೋಡ್ತಿದ್ಲು. ನೈಟ್ ಅವಳು ಬಂದಾಗ ಲೇಟ್ ಆಗಿದ್ರಿಂದ ಸಿಹಿ ಪಕ್ಕ ಸುಮ್ನೆ ಮಲ್ಕೊಂಡ್ಬಿಟ್ಲು. ಫೈವ್ ಅವರ್ಸ್ ನಿಂತ್ಕೊಂಡು ಆಪರೇಷನ್ ಮಾಡಿದ್ರಿಂದ ಅವಳು ಸಖತ್ ಟಯರ್ಡ್ ಕೂಡ ಆಗಿದ್ಲು. ರೂಮ್ ನೋಡೋ ಪೇಷನ್ಸ್ ಆಗ್ಲಿ, ಅವಳ ತಾಯಿ ಬಳಸಿದ ವಸ್ತುಗಳನ್ನ ಅಬ್ಸರ್ವ್ ಮಾಡೋ ಪೇಷನ್ಸ್ ಆಗ್ಲಿ ಅವಳಿಗಿರ್ಲಿಲ್ಲ. ಈಗ ಅವಳಿಗೆ ಏನೋ ಒಂದ್ ರೀತಿ ಹ್ಯಾಪಿ ಫೀಲ್ ಆಯ್ತು. ಆ ಪಾಸಿಟಿವ್ ಫೀಲಿಂದ ಅವಳ ಮುಖದ ಗ್ಲೋ ಇನ್ನಷ್ಟು ಹೆಚ್ಚಾಯ್ತು. ಮೊದಲ್ನೇ ಬಾರಿಗೆ ಅವಳ ತಾಯಿ ಮಡ್ಲಲ್ಲಿ ಮಲ್ಗಿದ್ದೀನಿ ಅನ್ನುವಷ್ಟು ಹಿತವಾಗಿತ್ತು ಆ ರೂಮ್. ಸೂರ್ಯಪ್ರಕಾಶ್ ಬಂಗ್ಲೆಲಿದ್ದ ರೂಮ್ಗಳೇ ತುಂಬಾ ದೊಡ್ಡದು ಅಂದ್ಕೊಂಡಿದ್ದ ಆಯ್ರಾಗೆ ಅವಳ ತಾಯಿ ರೂಮ್ ನೋಡಿ ಆಶ್ಚರ್ಯ ಆಯ್ತು. ಅವಳ್ ಬೆಂಗ್ಳೂರ್ ಸದಾಶಿವನಗರದ ಬಂಗ್ಲೆ ರೂಮ್ಗಳಿಗಿಂತ ಇದು ಡಬ್ಬಲ್ ಆಗಿತ್ತು. ಬೆಂಗ್ಳೂರಂತ ಸಿಟಿಲಿ ಒಂದು ಫ್ಯಾಮಿಲಿ ಆರಾಮಾಗಿರ್ಬಹುದಂತ ಮನೆ ಅಷ್ಟು ದೊಡ್ಡದಾದ ಆ ರೂಮ್ ತುಂಬಾ ಕ್ಲೀನ್ ಅಂಡ್ ನೀಟಾಗಿತ್ತು. ಪ್ರತಿನಿತ್ಯ ಅದನ್ನ ಕ್ಲೀನ್ ಮಾಡಿ ಸ್ವಲ್ಪನೂ ಡಸ್ಟ್ ಕೂತ್ಕೊಳ್ದಲೇ ಇರೋ ಹಾಗೆ ನೋಡ್ಕೋತಿದ್ರು ಸುಕನ್ಯಾ. ಒಂದಲ್ಲ ಒಂದಿನ ವಸುಂಧರಾ ವಾಪಸ್ ಬರ್ತಾಳೆ ಅನ್ನೋ ಆಸೆಲಿ aira ಅಜ್ಜಿ ಆ ರೂಮನ್ನ ಕ್ಲೀನ್ ಮಾಡಿಸ್ತಾನೆ ಇದ್ರು. ಹಾಗಂತ ಆ ರೂಮಿಗ್ ಯಾರಂದ್ರೆ ಯಾರು ಹೋಗೋಕೆ ಅವಕಾಶ ಇರ್ಲಿಲ್ಲ. ತನ್ ತಾಯಿನ ಅವಳ ತವ್ರ ಮನೆಯವರು ಅದೆಷ್ಟು ಪ್ರೀತಿಸ್ತಾರೆ ಅಂತ ಅವಳಿಗೂ ಆಶ್ಚರ್ಯ ಆಯ್ತು. ಮಗಳು ಮನೆ ಬಿಟ್ಟು ಹೋಗಿ ಯಾರನ್ನೋ ಮದ್ವೆ ಆದ್ಲು ಅಂತ ಕೇಳಿ ಇವ್ರಿಗೆ.
ಆ ಇಡೀ ಬುಕ್ ತುಂಬಾ ಮೆಡಿಸಿನ್ಸ್ ಹೆಸರು, ಅದ್ರ ವರ್ಕಿಂಗ್, ಎಕ್ಸ್ಪೆರಿಮೆಂಟ್ಗಳೇ ತುಂಬಿತ್ತು. ಅವಳು ಫಾಸ್ಟಾಗಿ ಪೇಜ್ ಓಪನ್ ಮಾಡ್ತಿರುವಾಗ ಅವಳ ಕಣ್ಣಿಗೆ ದೊಡ್ಡದಾಗಿ ಬರೆದ ಅಕ್ಷರಗಳು ಕಾಣಿಸುತ್ತು. ಆ ಇಡೀ ಪೇಜಲ್ಲಿ ಎರಡೇ ಎರಡು ಇಂಗ್ಲಿಷ್ ಲೆಟರ್ ಬರ್ದಿತ್ತು. I R ಅಂತ ಅವಳು ಬರ್ದಿದ್ಲು. ಆ ಅಕ್ಷರಗಳ ಮೇಲೆ ಸ್ಟಾರ್ ಮಾರ್ಕ್ ಇತ್ತು. ಕ್ಯೂರಿಯಸ್ ಆದ aira ಪೇಜ್ ಟರ್ನ್ ಮಾಡಿದ್ಲು. ಆ ಪೇಜಲ್ಲಿ ಫೋರ್ ಲೆಟರ್ಸ್ ಇದ್ವು. ಎ I R A ಅಂತ ಬರ್ದಿತ್ತು. ಅವಳು ಶಾಕ್ ಆದ್ಲು. ನಿಧಾನಕ್ಕೆ ಆ ಅಕ್ಷರಗಳ ಮೇಲೆ ಕೈ ಆಡ್ಸಿ ಹೇಳಿದ್ಲು, aira, aira, ಅಮ್ಮ aira ಅಂತ ಯಾಕೆ ಬರ್ದಿದ್ದಾರೆ? ಇದು ತುಂಬಾ ಓಲ್ಡ್ ನೋಟ್ಬುಕ್ ಅಲ್ವಾ ಅಂತ ಅವಳು ನೋಟ್ಬುಕ್ ಕ್ಲೋಸ್ ಮಾಡಿ ಎಲ್ಲಾದ್ರೂ ಡೇಟ್ ಮತ್ತೆ ಇಯರ್ ಇರಬಹುದಾ ಅಂತ ಚೆಕ್ ಮಾಡಿದ್ಲು. ಅವಳು ಆ ಇಯರ್ ನೋಡಿ ಶಾಕ್ ಆದ್ಲು. ಅವಳ ತಾಯಿ aira ಅಂತ ಬರ್ದು ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ಆಗಿರಬಹುದು. ಅಂದ್ರೆ ಅವಳು ಹುಟ್ಟೋಕ್ಕೂ ಮೊದ್ಲೇ aira ಅಂತ ಯಾಕ್ ಬರ್ದಿದ್ದಾಳೆ? ನಂಗ್ aira ಅಂತ ಹೆಸರಿಡೋಕೆ ಏನಾದ್ರೂ ರೀಸನ್ ಇದೆಯಾ? ತನಗೆ ಒಬ್ಳು ಮಗಳು ಹುಟ್ತಾಳೆ ಅಂತ ಮದ್ವೆ ಆಗೋಕ್ಕೂ ಮೊದ್ಲೇ ಗೆಸ್ ಮಾಡೋದು ಇಂಪಾಸಿಬಲ್. ಅವಳಿಗೆ aira ಹೆಸರಿಡ್ಬೇಕು ಅಂತ ಯಾಕ್ ಅಂದ್ಕೊಂಡ್ರು ಅಂತ ಯೋಚನೆ ಮಾಡ್ತಾ ಸುಮ್ನೆ ನಿಂತ್ಕೊಂಡಿದ್ಲು. ಸಡನ್ನಾಗಿ ಯಾರೋ ಡೋರ್ ನಾಕ್ ಮಾಡಿದ್ ಕೇಳಿ ಅವಳ್ ತಲೆ ಎತ್ತಿ ಡೋರ್ ಕಡೆ ನೋಡಿದ್ಲು. ಅಲ್ಲಿ ಸುಕನ್ಯಾ ಸ್ವಲ್ಪ ಗಾಬ್ರಿ ಫೇಸಲ್ಲಿ ನಿಂತಿದ್ರು. aira, ಗುಡ್ ಮಾರ್ನಿಂಗ್, ಡಿಸ್ಟರ್ಬ್ ಮಾಡಿಲ್ಲ ತಾನೆ ಅಂತ ಹೇಳ್ತಾ ಒಳಗಡೆ ಬಂದ್ರು. ಗುಡ್ ಮಾರ್ನಿಂಗ್ ಆಂಟಿ, ನಿಮ್ ಫೇಸಲ್ಲಿ ಏನೋ ಗಾಬ್ರಿ ಇದೆ, what happen, everything all right ಅಂತ ಅವಳು ಕೇಳಿದ್ಲು. ಸುಕನ್ಯಾ ಸ್ವಲ್ಪ ವಾಯ್ಸ್ ಸ್ಲೋ ಮಾಡಿ, ಮಿಸ್ಟರ್ ಸಿದ್ಧಾರ್ಥ್ ಭರದ್ವಾಜ್ ಕಾಲ್ ಮಾಡಿದ್ರು. ಅವ್ರ ಅಜ್ಜಿಗೆ ಇನ್ನೂ ಕಾನ್ಷಿಯಸ್ ಬಂದಿಲ್ವಂತೆ, ಅವ್ರು ತುಂಬಾ ಟೆನ್ಷನಲ್ಲಿದ್ರು, ಅಲ್ಲೇನೋ ಪ್ರಾಬ್ಲಮ್ ಆಗಿದೆ ಅನ್ಸತ್ತೆ ಅಂತ ಹೇಳಿದ್ರು. ಒಂದು ನಿಮಿಷ aira ಸ್ಪೀಚ್ಲೆಸ್ ಆದ್ಲು. ಸುಕನ್ಯಾ ಹೆಗಲ್ ಮೇಲೆ ಕೈಯಿಟ್ಟು ಸಮಾಧಾನ ಮಾಡ್ತಾ, ಕೂಲ್ ಆಂಟಿ, ನಾನೀಗ್ಲೇ ಕಾಲ್ ಮಾಡ್ತೀನಿ ಅಂತ ಹೇಳಿದ್ಲು. ಕೂಡ್ಲೆ ಅವಳ ಫೋನ್ ತೆಗ್ದು.
ಅಂತ ಸಿದ್ಧಾರ್ಥ್ ಅವನ್ ಮನ್ಸಿಗೆ ಕೇಳ್ಕೊಂಡ. ನೋ, ಅವನ್ ಮನೇಲಿದ್ದಾನೆ ಅಂತ ಸಿದ್ಧಾರ್ಥ್ ಹೇಳ್ದ. aira ಏನೋ ಥಿಂಕ್ ಮಾಡಿ, ಭರದ್ವಾಜ್ ಫ್ಯಾಮಿಲಿ ಹಾಸ್ಪಿಟಲ್ ಅಂದ್ಮೇಲೆ ಅಲ್ಲಿ ಒಳ್ಳೆ ಪ್ರೊಫೆಷನಲ್ ಡಾಕ್ಟರ್ಸ್ ಇರ್ತಾರೆ. ಅಲ್ಲಿ ನರ್ಸ್ಗಳು ಕೂಡ ನನ್ಗಿಂತ ಪ್ರೊಫೆಷನಲ್ ಅಂಡ್ ಪರ್ಫೆಕ್ಟ್ ಆಗಿರ್ತಾರೆ. ಇನ್ ನಾನಲ್ಲಿ ಬಂದ್ ಏನ್ ಮಾಡೋದು? ಅವ್ರು ನಿಮ್ಮಜ್ಜಿನ ಚೆನ್ನಾಗ್ ನೋಡ್ಕೋತಾರೆ. I've lot of work here ಅಂತ ಹೇಳಿ ಅವ್ನ್ ರೆಸ್ಪಾನ್ಸಿಗೆ ಕಾಯ್ದೆ ಕಾಲ್ ಕಟ್ ಮಾಡಿದ್ಲು. ಇಡೀ ಇಂಡಿಯಾದಲ್ಲಿರೋ forty percent good doctors Mangalore health care hospital ಹೊಂದಿತ್ತು. aira ಅಂತ ಫೇಮಸ್ ಡಾಕ್ಟರ್ಗೆ ಈಕ್ವಲ್ ಆಗಿ ಕೆಲ್ಸ ಮಾಡೋ ತುಂಬಾ ಡಾಕ್ಟರ್ಸ್ ಆ ಬಿಗ್ ಹಾಸ್ಪಿಟಲಲ್ಲಿ ಕೆಲ್ಸ ಮಾಡ್ತಿದ್ರು. ಇತ್ತ ಹಾಸ್ಪಿಟಲ್ ಐಸಿಯು ವಾರ್ಡ್ ಎದುರುಗಡೆ ಸಿದ್ಧಾರ್ಥ್ ನಿಂತಿದ್ದ. ಗ್ಲಾಸ್ ವಿಂಡೋಯಿಂದ ಅವನ್ ಅಜ್ಜಿನ ನೋಡ್ತಾ ಇದ್ದ. ಅವಳು ಮೈ ಮೇಲೆ ಪ್ರಜ್ಞೆ ಇಲ್ದೆ ಹೀಗ್ ಮಲ್ಕೊಂಡು ತುಂಬಾ ದಿನ ಆಗಿತ್ತು. ಅಜ್ಜಿ ಪ್ಲೀಸ್ ಬೇಗ ಏಳಿ, ನಮ್ ರೋಹನ್ ತುಂಬಾ ಒಳ್ಳೆವ್ನು, ಆದ್ರೆ ಯಾರು ಅವನನ್ನ ಅರ್ಥ ಮಾಡ್ಕೋತಿಲ್ಲ. ನಿಮ್ ಮಾತ್ ಮೇಲೆ ಅವ್ನ್ ಪೂರ್ತಿ ಲೈಫ್ ನಿಂತಿದೆ. ಅವನ್ ಲೈಫ್ ಮಾತ್ರ ಅಲ್ಲ, ನಿಮ್ ಪ್ರೀತಿ ಮೊಮ್ಮಗ ಸಿದ್ಧಾರ್ಥ್ ಭರದ್ವಾಜ್ ಲೈಫ್ ಕೂಡ ನಿಮ್ ಕೈಯಲ್ಲಿದೆ ಅಂತ ತುಟಿ ಬಿಗಿ ಹಿಡ್ದು ಅವನ್ ಮನ್ಸಲ್ಲೇ ಹೇಳ್ಕೊಂಡ. ಅವನ್ ಕಣ್ಣಲ್ಲಿ ನೀರ್ ತುಂಬ್ಕೊಂಡಿತ್ತು. ಅವನನ್ನೇ ಅಬ್ಸರ್ವ್ ಮಾಡ್ತಾ ನಿಂತಿದ್ದ ಧನಂಜಯ್ ಕೇಳ್ದ, ಸಿದ್ಧಾರ್ಥ್ ಏನಾಯ್ತು? ಅಜ್ಜಿ ಚೆನ್ನಾಗಿದ್ದಾರೆ ತಾನೆ? ಅವ್ರ ಜೀವಕ್ಕೆ ಅಂತ ಏನೋ ಹೇಳ್ತಿದ್ದ. She is fine, nothing to worry ಅಂತ ಹೇಳಿ ಸಿದ್ಧಾರ್ಥ್ ಉಸಿರು ಬಿಟ್ಟ. ಧನಂಜಯ್ಗೆ ಅಜ್ಜಿ ಮೇಲೇನೂ ಕನ್ಸನ್ ಇರ್ಲಿಲ್ಲ. ಹಾಗಂತ ಅವಳು ಸತ್ತೋದ್ರೆ ಹೋಗ್ಲಿ ಅನ್ನೋ ಭಾವನೆನೂ ಇರ್ಲಿಲ್ಲ. ಎಷ್ಟಂದ್ರೂ ಅವನಿಗೆ ಅವಳ ತಾಯಿ ಆಗ್ಬೇಕು. ರೋಹನ್ ಅಂದ್ರೆ ಅವನಿಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಅವ್ನ್ ಹೇಗಾದ್ರೂ ಮನೆಯಿಂದ ಆಚೆ ಹೋದ್ರೆ ಸಾಕು ಅಂತ ಅವ್ನ್ ಕಾಯ್ತಿದ್ದ. ಸಿದ್ಧಾರ್ಥ್ ಅವ್ನ್ ಕೆಂಗಣ್ಣಿನಿಂದ ಚಿಕ್ಕಪ್ಪನ್ ಕಡೆ ನೋಡಿ, ಸಪೋಸ್ ಒಬ್ಬ ಹುಡ್ಗಿ ನಮ್ ರೋಹನ್ ಮೇಲೆ ತುಂಬಾ ಇಂಟ್ರೆಸ್ಟ್ ತೋರ್ಸಿದಾಳೆ ಅಂದ್ರೆ ಅದಕ್ಕೇನರ್ಥ ಅಂತ ಕೇಳ್ದ. ಧನಂಜಯ್ ದೊಡ್ಡದಾಗಿ, ಅಂತ ನಗ್ತಾ ಅವನ ವಕ್ರವಾದ ಹಲ್ಲನ್ನ ತೋರಿಸ್ತಾ, ಸಿಂಪಲ್ ಕಣೋ, ಅವಳು ನಿನ್ ಮಗನಿಗೆ ಸ್ಟೆಪ್ ಮದರ್ ಆಗ್ಬೇಕು ಅಂದ್ಕೊಂಡಿದ್ದಾಳೆ. ಅವಳಿಗೆ ನಿನ್ ಮೇಲೆ ಇಂಟ್ರೆಸ್ಟ್ ಇದೆ, ನಿನ್ನ ಮದ್ವೆ ಆಗೋದೇ ಅವಳ ಇಂಟೆನ್ಷನ್ ಅಂತ ಅವನಂದ. ಸಿದ್ಧಾರ್ಥ್ ಆಳವಾದ ಕಣ್ಣು ಇನ್ನಷ್ಟು ಆಳವಾಯ್ತು. ಅವನ್ ಕಣ್ಣು ಬುಡದಲ್ಲಿರೋ ಮಚ್ಚೆ ಕೂಡ ಸೀರಿಯಸ್ ಎಕ್ಸ್ಪ್ರೆಷನ್ ಕೊಡ್ತು. ಹಾಗಲ್ಲ, ಆ ಹುಡ್ಗಿಗೆ ನನ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ಅವಳು ನನ್ನ ಅವಾಯ್ಡ್ ಮಾಡ್ತಾಳೆ, ಬಟ್ ರೋಹನ್ನ ಕೇರ್ ಮಾಡ್ತಾಳೆ, ಇದಕ್ಕೇನರ್ಥ ಅಂತ ಅವನ್ ಕೇಳ್ದ. ಧನಂಜಯ್ಗೂ ಈ ಪ್ರಶ್ನೆಗೆ ಉತ್ತರ ಖಂಡಿತ ಗೊತ್ತಿರ್ಲಿಲ್ಲ. ಅವನು ತಲೆ ಕೆರ್ಕೋತಾ ನಿಂದೊಳ್ಳೆ ಪಜಿತಿ ಅನ್ನೋ ಹಾಗೆ ನೋಡ್ತಾ, ಅಂದ್ರೆ ಅವಳಿಗೊಬ್ಳು ಮಗಳಿರ್ಬೇಕು, ಅವಳು ನಿನ್ ರೋಹನ್ನ ಅಳಿಯನ್ ಮಾಡ್ಕೊಳ್ಳೋ ಪ್ಲಾನ್ ಮಾಡಿರ್ಬೇಕು ಅಂತ ಹೇಳಿ ಅವನ್ ಜೋಕಿಗೆ ಅವನೇ ನಕ್ಕ. ಹೋಗಿ ಹೋಗಿ ಈ ಚಿಕ್ಕಪ್ಪನತ್ರ ಯಾಕಿದ್ನೆಲ್ಲ ಮಾತಾಡ್ತಿದ್ದೀನಿ, ಅವ್ರಿಗೇನ್ ಗೊತ್ತಾಗತ್ತೆ ಅಂತ ಅಂದ್ಕೊಂಡು ಅವ್ನ್ ಸೈಲೆಂಟ್ ಆದ. ಸಿದ್ಧಾರ್ಥ್, ನಾವೀಗ ರಾಕ್ ಫಿಟ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಹೋಗ್ಬೋದಿತ್ತು, ನನ್ ಮಗ ಕೂಡ ಫ್ರೀ ಇದ್ದಾನೆ, ಇವತ್ತೇ ಹೋಗೋಣ್ವಾ ಅಂತ ಅವನ್ ಚಿಕ್ಕಪ್ಪ ಧನಂಜಯ್ ಕೇಳ್ದ. ಅವನು ಆಕ್ಚುಲಿ ಅದೇ ವಿಷಯದ ಬಗ್ಗೆ ಥಿಂಕ್ ಮಾಡ್ತಿದ್ದ. ಓಕೆ, ನಾನು ರೋಹನ ಕರ್ಕೊಂಡ್ ಬರ್ತೀನಿ ಅಂತ ಅವನ್ ಹೇಳ್ದ. ಇತ್ತ ಮಲ್ಹೋತ್ರ ಫ್ಯಾಮಿಲಿಯ ಬಂಗ್ಲೆಲಿ aira ಅವಳ ಲ್ಯಾಪ್ಟಾಪ್ನ ಆನ್ ಮಾಡಿ ಇಮೇಲ್ ಚೆಕ್ ಮಾಡ್ತಿದ್ಲು. ಭಾವನಾ ಕೊಟ್ಟಿರೋ ಕೆಲ್ಸ ಕರೆಕ್ಟಾಗಿ ಮಾಡಿದ್ಲು. ಆ ಅರ್ಧ ರಾತ್ರಿಲೇ ಅವಳ ಡಿಟೆಕ್ಟಿವ್ನ ಕಾಂಟ್ಯಾಕ್ಟ್ ಮಾಡಿ ಬೆಳಗ್ಗೆ ಅನ್ನೋವಷ್ಟರಲ್ಲಿ ಸಿದ್ಧಾರ್ಥ್ ಭರದ್ವಾಜ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ಲು. ಅವಳ ಟೈಮ್ ಸೆನ್ಸ್, ವರ್ಕಿಂಗ್ ಎನರ್ಜಿ ನೋಡಿ ಆಯ್ರಾಗೆ ಸಖತ್ ಖುಷಿ ಆಯ್ತು. ಇಮೇಲ್ ಓಪನ್ ಮಾಡಿದ್ಲು. ಅಲ್ಲಿ ಸಿದ್ಧಾರ್ಥ್ ಭರದ್ವಾಜ್ ಕಂಪ್ಲೀಟ್ ಡೀಟೇಲ್ಸ್ ಇತ್ತು. ಅವನ್ ಹುಟ್ಟದಾಗಿಂದ ಇಲ್ಲಿವರೆಗೂ ಎಲ್ಲಿದ್ದ, ಏನ್ ಮಾಡ್ದ, ಏನ್ ಓದಿದಾನೆ, ಎಷ್ಟು ಹಣ ಮಾಡಿದಾನೆ, ಪ್ರತಿಯೊಂದು ಡೀಟೇಲ್ಸ್ ಕಳ್ಸಿದ್ಲು. ಬಟ್ ಅವನ್ ಮಗನ ಹೆಸರು ರೋಹನ್ ಭರದ್ವಾಜ್ ಅನ್ನೋದ್ ಬಿಟ್ರೆ ಬೇರೆ ಏನೂ ಡೀಟೇಲ್ಸ್ ಇರ್ಲಿಲ್ಲ. ಭಾವನಾ ಕ್ಲಿಯರ್ ಆಗಿ ಬರ್ದಿದ್ಲು, ಈ ಐದು ವರ್ಷದ ಹಿಂದೆ ರೋಹನ್ ಅವನ್ ಮಗನಾಗಿದ್ದಾನೆ, ಬಟ್ ರೋಹನ್ ತಾಯಿ ಬಗ್ಗೆ ಆಗ್ಲಿ ಅಥವಾ ಆ ಮಗು ಬಗ್ಗೆ ಆಗ್ಲಿ ಮತ್ ಯಾವ ಡೀಟೇಲ್ಸ್ ಕೂಡ ಸಿಗ್ತಾ ಇಲ್ಲ. ಈವನ್ ನಾವು ಸಿದ್ಧಾರ್ಥ್ ಇಮೇಲ್ ಮತ್ತೆ ಸೋಷಿಯಲ್ ಮೀಡಿಯಾ ಹ್ಯಾಕ್ ಮಾಡಿದ್ರೂ ಅವ್ನ್ ಮಗನ್ ಡೀಟೇಲ್ಸ್ ಸಿಕ್ಕಿಲ್ಲ, ಕಂಪ್ಲೀಟ್ ಆಗಿ ಹೈಡ್ ಮಾಡಿದ್ದಾರೆ ಅಂತ ಅವಳು ಬರ್ದಿದ್ಲು. ಆಯ್ರಾಗೆ ಇದ್ದ ಒಂದು ಹೋಪ್ಸ್ ಕೂಡ ಕೈ ಕೊಟ್ಟ ಹಾಗನ್ನಿಸ್ತು. ಆದ್ರೂ ಅವಳು ರೋಹನ್ ಫೈವ್ ಇಯರ್ಸ್ ಬ್ಯಾಕ್ ಸಿದ್ಧಾರ್ಥ್ಗೆ ಸಿಕ್ಕಿದಾನೆ ಅನ್ನೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ಲು. ಆದ್ರೆ ಆಗ ಸಿದ್ಧಾರ್ಥ್ ಭರದ್ವಾಜ್ ಬೆಂಗ್ಳೂರಲ್ಲಿ ಇರ್ಲೇ ಇಲ್ಲ. ಅವನಾಗ ಮಂಗ್ಳೂರ್ ಆಫೀಸ್ ನೋಡ್ಕೋತಿದ್ದ. ಅವಳಿಗೆ ಡೆಲಿವರಿ ಆಗಿದ್ದು ಬೆಂಗ್ಳೂರಲ್ಲಿ. ಅಂದ್ರೆ ಯಾವ್ದಾದ್ರೂ ಅನಾಥಾಶ್ರಮದಿಂದ ಮಗುನ ತಗೊಂಡ್ನಾ ಅಂತ ಅವಳಿಗೆ ಡೌಟ್ ಬಂತು. ಬಟ್ ಮದ್ವೆ ವಯಸ್ಸಿಗ್ ಬಂದಿದ್ ಸಿದ್ಧಾರ್ಥ್ ಅನಾಥಾಶ್ರಮದಿಂದ ಮಗುನ ಯಾಕ್ ತರ್ತಾನೆ? ಅವನು ನನ್ ಮಗ ಆಗಿರೋ ಚಾನ್ಸಸ್ ಕಡಿಮೆನೆ, ಅವ್ನ್ ಸಿದ್ಧಾರ್ಥ್ ಮಗನೇ ಆಗಿದ್ರೆ ಅಂತ ಅವಳು ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಯೋಚಿಸ್ತಿದ್ಲು. ನಿನ್ನೆ ಅವಳು ಕಂಡ ಆ ಪುಟ್ಟ ಕಣ್ಗಳು ಇನ್ನೂ ಅವಳ ಮನ್ಸಲ್ಲೇ ಇದ್ವು. ಅದನ್ನ ನೆನ್ಸ್ಕೊಂಡಾಗೆಲ್ಲ ಅವಳಿಗೆ ತಾಯಿ ಪ್ರೀತಿ ಅವಳಿಗ್ ಗೊತ್ತಿಲ್ದ ಹಾಗೆ ಕೆರಳ್ತಿತ್ತು. ನಾನ್ ನಿನ್ನೆ ಕಂಡಿದ್ದು ಭ್ರಮೆನಾ ನಿಜನಾ? ಇದನ್ನ ತಿಳ್ಕೋಬೇಕಂದ್ರೆ ಸಿದ್ಧಾರ್ಥ್ ಮಗನ್ನ ನಾನ್ ಮೀಟ್ ಮಾಡ್ಲೇಬೇಕು ಅಂತ ಅವಳು ಡಿಸೈಡ್ ಮಾಡ್ಕೊಂಡ್ಲು.
ಮಮ್ಮಿ, ನೀನ್ ತುಂಬಾ ಮೋಸ ಮಾಡ್ತಿದೀಯ. ವಿಷ್ಣು ಅಜ್ಜ ನಮ್ಮನ್ನ ಸ್ಕೂಲಿಗ್ ಬರೋಕ್ ಹೇಳಿದ್ರಲ್ವಾ? ಮಂಗ್ಳೂರಿಗ್ ಹೋದ್ಮೇಲೆ ನಿನ್ ಅಜ್ಜನ ಹತ್ರ ಕರ್ಕೊಂಡ್ ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ ಅಲ್ವಾ? ಕರ್ಕೊಂಡ್ ಹೋಗು ಮಮ್ಮಿ ಪ್ಲೀಸ್ ಅಂತ ಸಿಹಿ ಮುದ್ದಾಗ್ ಕೇಳಿದ್ಲು. ಅವಳು ಸುಕನ್ಯಾ ಅವ್ರು ತಂದ್ಕೊಟ್ಟ ಗ್ರೀನ್ ಕಲರ್ ಪ್ರಿನ್ಸೆಸ್ ಫ್ರಾಕ್ ಹಾಕೊಂಡು ಬೆಳಗ್ಗೆ ಬೆಳಗ್ಗೆ ರಾಜ್ಕುಮಾರಿ ಹಾಗೆ ರೆಡಿ ಆಗಿದ್ಲು. ಅವಳ ಎಕ್ಸೈಟ್ಮೆಂಟ್ ನೋಡಿ aira, ಓಕೆ ಮಾ, ಇರು, ಅವ್ರು ಫ್ರೀ ಇದ್ದಾರಾ ಅಂತ ನೋಡೋಣ ಅಂತ ಹೇಳ್ತಾ ಫೋನ್ ಎತ್ಕೊಂಡ್ಲು. ಆಲ್ರೆಡಿ ಅವಳ ಫೋನ್ಗೆ ವಿಷ್ಣು ಅಜ್ಜ ಮಾಡಿರೋ ಫೋರ್ ಮಿಸ್ಡ್ ಕಾಲ್ಸ್ ಇತ್ತು. ಶಿಟ್, ಅವ್ರ ಕಾಲ್ ನೋಡೇ ಇಲ್ವಲ್ಲ, ಇನ್ನೆಷ್ಟು ಬೈಸ್ಕೋಬೇಕೋ ಇವ್ರತ್ರ ಅಂತ ಅವಳ ಮಂಕ್ ಬುದ್ಧಿಗೆ ಅವಳೇ ಪಶ್ಚಾತ್ತಾಪ ಪಟ್ಲು. ವಿಷ್ಣು ಅಜ್ಜ ತುಂಬಾ ಒಳ್ಳೆ ಹೃದಯದವರು. ಆದ್ರೆ ಅವ್ರ ಕೋಪ ಮಾತ್ರ ಅಷ್ಟೇ ಕೆಟ್ಟದಾಗಿತ್ತು. ಅವ್ರಿಗೆ ಕೋಪ ಬಂದ್ರೆ ಕೆಟ್ಟದಾಗ್ ಬೈತಿದ್ರು. ಸ್ವಲ್ಪ ಸೆನ್ಸಿಟಿವ್ ಮನ್ಸಿರೋರಾದ್ರೆ ಅಷ್ಟೇ ಅವ್ರ ಕಥೆ. ಅಂಥ ಮಾಸ್ಟರ್ನ ಪಡೆಯೋದಕ್ಕೆ ನಾನ್ ಎಷ್ಟು ಪಾಪ ಮಾಡಿದಿನೋ ಅಂತ ಅನ್ಕೋತಾ ಅವ್ರ ನಂಬರ್ಗೆ ಫೋನ್ ಮಾಡಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.